ಸರ್, ಹಿಂಗೆ ಇಲೆಕ್ಷನ್ ಹತ್ರ ಬರ್ತಾ ಇದೆ, ಹೆಂಗಿದೆ ವಾತಾವರಣ, ಏನ್ ಹೇಳ್ತಾರೆ ಜನ ಎಲ್ಲ, ನೀವೇನ್ ಹೇಳ್ತೀರಿ?
ಹೆಂಗಂತ್ರಿ ಈಗ ಒಬ್ರು ಹೊಟ್ಟೆಗಳದ್ದು ಹೆಂಗೆ ಹೇಳ್ತಾರೆ? ಇವ ಎಲೆಕ್ಷನ್ ಎಲ್ಲ ಗೆದ್ದ ಮೇಲೆ ಗೊತ್ತಾಗ್ತದೆ ಏನಂಬ ನ್ಯೂಸ್.
ಅಲ್ಲ, ನಿಮ್ಗೊಂದು ನಿಲುವು ಇರುತ್ತಲ್ಲ, ಈಗ ನೀವು ವೋಟ್ ಮಾಡ್ತೀರಾ ಇಲ್ವಾ?
ಓಟ್ ಮಾಡ್ತೀವ್ರಿ, ಓಟ್ ಯಾರಿಗಾದ್ರೂ ಮಾಡೇ ಮಾಡ್ಬೇಕಲ್ಲ.
ಹಾ, ಮತ್ತೆ ಮಾಡ್ಬೇಕಲ್ಲ.
ಮತ್ತೆ
ಸೊ ಕಳೆದ 5 ವರ್ಷದಲ್ಲಿ ಏನ್ ಬದಲಾವಣೆ ಆಗಿದೆ ರಾಯಚೂರಲ್ಲಿ?
ಏನು ಬದಲಾವಣೆ ಆದ್ರೆ ಮೋದಿ 15 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ನಂತಂದು ಹಾಕಿನ ರೊಕ್ಕ.
ಹ್ಮ್ ಹ್ಮ್
ಸುಳ್ಳು ಯಾಕೆ ಹೇಳ್ತಾನೆ? 50 ರೂಪಾಯಿ ಲೀಟ್ರ್ ಪೆಟ್ರೋಲ್ ಮಾರ್ತನಂತ ಯಾಕೆ ಮಾರಲಿಲ್ಲ? ಹಾಂ, ಯಾಕೆ ಮಾರಲಿಲ್ವ?
ಹ್ಮ್
10 ವರ್ಷಲಿದ್ದ ಚುನಾವಣೆಗೆ ಬಂದು 50 ರೂಪಾಯಿ ಲೀಟ್ರ್ ಪೆಟ್ರೋಲ್ ಮಾರ್ತನಂದ ಯಾಕೆ ಮಾರಲಿಲ್ಲ?
ಹ್ಮ್
ಸುಳ್ಳು ಯಾಕೆ ಹೇಳ್ತಾರೆ? ಹಾಂ, ಕರೆ ಬಾಯ್ತು. ಏನು ಹೇಳಿದ್ರು ಫಸ್ಟಿಗೆ ಚುನಾವಣೆಗೆ ಬರೋಕಾಲಕ್ಕ 50 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾರ್ತನ ಅಂತ ಹೇಳಿದ. ಯಾಕೆ ಮಾರಿದ? ಯಾಕೆ ಮಾಡಮ್ಮ ಮಾಡೋ ಕೇಳ್ರಿ ನೀವು ಪ್ರಶ್ನೆ. ಆತ ಈಗ ಬಂದಿದ್ದ ಎಷ್ಟು ಬಂದ ಫಸ್ಟು ಪ್ರೈಮ್ ಮಿನಿಸ್ಟರ್ ಆಗಿ ಗೆದ್ದು ಬಂದ 50 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾರ್ದ ಅಂತ ಹೇಳಿದ. ಇವತ್ತು 100 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾರ್ದು, ಮತ್ತೆ ಯಾಕೆ ಮಾರಬಾರ್ದು 50 ರೂಪಾಯಿಗೆ ಲೀಟ್ರ್? ಕರೆಕ್ಟಾ ಇಲ್ಲ? ಫಸ್ಟಿಗೆ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ನಿಲ್ಲ ಅಲ್ಲ, ನೀವು ಹೇಳ್ರಿ ಅವ್ರಿಗೆ ಸಮೀಕ್ಷೆ ನಾವು ಜನರು ಹೇಳ ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
15 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್, ಯಾರಿಗೆ ಹಾಕ್ಯಾನ 15 ಲಕ್ಷ ರೂಪಾಯಿ? 2000 ರೂಪಾಯಿ 3 ತಿಂಗಳದ 4 ತಿಂಗಳಿಗೊಮ್ಮೆ ಹಾಕ್ತಾನೆ ಕಂತು. 6000 ರೂಪಾಯಿ ಸಾಕಾಗ್ತದ? 1500 2000 ರೂಪಾಯಿಗೆ ಚೀಲ ಗೊಬ್ಬರ ಮಾಡ್ಯಾನ ರೈತರಿಗೆ, ಏನು ಅನುಕೂಲ ಮಾಡ್ಯಾನ? ಕರೆಕ್ಟಾ ಇಲ್ಲ? ಹ್ಞೂ, ಬರೇ ಮಾತೆತ್ತಿದ್ರೆ ಬರೇ ಭಾಷಣ ಮಾಡ್ತಾನೆಲ್ಲ. ಹಾಂ, ಕರೆ ಇಲ್ಲ? ಕರೆಕ್ಟಾ ಇಲ್ಲ?
ಹೌದು.
ಹಾಂ, ಭಾಷಣ ಈಗ ಟಾಟಾ
ಅಲ್ಲ, ಈಗ ಕಾಂಗ್ರೆಸ್ ಅವರು 2000 ರೂಪಾಯಿ ಕೊಡ್ತಾ ಇದ್ದಾರೆ ಫ್ರೀ ಸರ್, ದಿವಾಳಿ ಆಗುತ್ತೆ ರಾಜ್ಯ.
ಕಾಂಗ್ರೆಸ್ನವ್ರು ಈಗ ಮಾಡ್ಯಾರ. ಅವು ದಿವಾಳಿ ಆಗ್ತದಂದ್ರೆ ದಿವಾಳಿ ಆದಾಗ ನೋಡೋಣ. ಅವು ಏನೇ ಹೇಳ್ಯಾನ ಸಿದ್ದರಾಮಯ್ಯ, ದಿವಾಳಿ ಹೆಂಗೆ ಆಗ್ತದ ಅಂತ ಹೇಳ್ಯಾನ ಸಿದ್ದರಾಮಯ್ಯ. ಈತ ಮುಖ್ಯಮಂತ್ರಿ ಆದಾಗ ಏನು ದಿವಾಳಿ ಹೆಂಗೆ ಆಗ್ತದ ಅಂತ ಹೇಳ್ಯಾನ. ಅದು ನೋಡಮ್ಮ, ಅದನ್ನು ಹೇಳ್ಯಾನಿಲ್ಲ, ಸೀಟಿಗೆ ಏರೋದನ್ನೇ ಹೇಳ್ಯಾನ. ದಿವಾಳಿ ಹೆಂಗೆ ಆಗ್ತದ ನಾನು ನೋಡ್ಕೊಂಡು ಹೋದ್ನ ಅಂತ ಹೇಳ್ಯಾನ. ಅದನ್ನು ಕರೆಕ್ಟ್ ಇಲ್ಲ? ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾನ ಅಂದ್ಮೇಲೆ ಕೇಳ್ಬೇಕಿಲ್ಲ. ಇವ್ರು ವಿರೋಧ ಪಕ್ಷ ನಾಯಕರು ಏನಂತಾರೆ, ದಿವಾಳಿ ಆಗೋದಿಲ್ಲ ಅಂದ, ದಿವಾಳಿ ಆಗ್ತದ ಅಂತ ಹೇಳ್ಯಾರ, ನಾನು ಮಾಡೋದಿಲ್ಲ ಅಂತ ಹೇಳ್ಯಾನ. ಅವಾಗ ನೋಡಮ್ಮ ಅವಾಗ ಕರೆಕ್ಟ್ ಇಲ್ಲ? ಹ್ಞೂ, ಈಗ ಪ್ರೈಮ್ ಮಿನಿಸ್ಟರ್ ಆದಾಗ 50 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾರ್ತನಂದ್ರೆ ಯಾಕೆ ಮಾಡಲ್ಲ ಅದನ್ನ ಹೇಳೋಣ. ಅದ್ರ ಮಾಡ ನಿನ್ನ 10 ಸಲ ಓಟ್ ಹಾಕ್ತೀವಿ ಮೋದಿಗೆ.
ಹ್ಮ್
50 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾಡ್ಬೇಕು ನಮ್ಗೆ ರೈತರು 100 ರೂಪಾಯಿಗೆ ಲೀಟ್ರ್ ಡೀಸೆಲ್ ಆಗ್ಯದ ಹಾಕ್ಬೇಕಿಲ್ಲ. ಟ್ಯಾಕ್ಟ್ರ್ ಹೊಡಿಬೇಕಾದ್ರೆ ನಾವೇನು ಹೊಡ್ಯಮ್ಮ? ಸೀಟ್ ಯಾರದು ಮತ್ತೆ 100 ರೂಪಾಯಿಗೆ ಲೀಟ್ರ್ ಪೆಟ್ರೋಲ್ ಮಾರೋದು. ಈಗ ಮತ್ತೆ 5 ವರ್ಷ ಆಗ್ತು, ಮತ್ತೆ ಹಂಗೆ ಮಾಡ್ತಾರೆ. 400 ರೂಪಾಯಿ ಇದು ಗ್ಯಾಸ್ ಇದ್ದಿದ್ದು ಆಮೇಲೆ 1200 ರೂಪಾಯಿ ಮಾಡ್ಯಾನ. ಮತ್ತೆ 5 ವರ್ಷ ಓಟ್ ಹಾಕಿ ಮತ್ತೆ 2000 ಮಾಡ್ತಾನೆ ಅವಾಗ. ಈಗ ಎಲ್ಲರೂ ಓಟ್ ಹಾಕ್ತಾರೆ ಮೋದಿಗೆ, ನಾವು ಇಲ್ಲ ಅಂತ ಅಂದ್ರೆ ನಾವೊಬ್ರು ಹಾಕ್ಲಿಕ್ಕೆ ನಾತೇನು ಗೆದ್ದಿಲ್ಲ, ಎಲ್ಲರೂ ಓಟ್ ಹಾಕ್ತಾರೆ. ಕರೆಕ್ಟ್ ಇಲ್ಲ? ಹಾಂ, ಹೇಳಿದ್ದು ಮಾಡ್ಬೇಕು ಅಷ್ಟೇ ಕೆಲಸ.
ಹೆಂಗಿದೆ ವಾತಾವರಣ ಈ ಕಡೆ ರಾಯಚೂರು?
ವಾತಾವರಣ ರಾಯಚೂರು ಅನ್ನಕ್ಕೆ ಏನೈತ್ರಿ, ಮೋದಿ ಗೆಲ್ತಾರ್ರಿ 100ಕ್ಕೆ 100%.
ಹ್ಮ್ ರಾಯಚೂರಲ್ಲಿ ಯಾರು ಗೆಲ್ತಾರೆ?
400. ರಾಯಚೂರಲ್ಲಿ BJP ಬರುತ್ತೆ ರೀ.
ಹಾ
ಇನ್ನೂ ಒಂದು ಏನಂದ್ರೆ ಒಂದು ಪ್ರಾಬ್ಲಮ್ ಆಗೈತೆ ರೀ.
ಹ್ಮ್
ಹೆಂಗಂದ್ರೆ ಇವ್ರಿಗೆ ಕೊಡ್ಬೇಕಿತ್ತು ಬಿ ನಾಯ್ಕ ಅವ್ರಿಗೆ BJP ticket.
ಹ್ಮ್
ಅವರು ಕಾಂಗ್ರೆಸ್ಸಲ್ಲಿ ಇದ್ದಿದ್ದರು, BJPಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಕೊಡ್ಬೇಕಿತ್ತು, ಅವ್ರಿಗೆ ಕೊಟ್ಟಿಲ್ಲ. ಅದೊಂದು ಸ್ವಲ್ಪ ಬೇಜಾರಾಗೈತೆ.
ಹ್ಮ್
ಅದು ಏನೇ ಆಗಿಲ್ಲ, ಒಟ್ಟು BJP ಬರುತ್ತೆ ರೀ.
ಹ್ಮ್ ಹ್ಮ್
ನಾವು ಇದೇ ಫಸ್ಟ್ ಟೈಮ್ ರೀ ಓಟ್ ಹಾಕ್ತಾ ಇರೋದು.
ಫಸ್ಟ್ ಟೈಮ್ ಓಟ್ ಇರೋದು.
ಹಾಂ, ಹಾಕೋದು ಮೋದಿಗೆ ರೀ, ಮತ್ತೆ ಯಾರಿಗಿಲ್ಲ.
ಹ್ಮ್.
ಮೋದಿ ಬರ್ಬೇಕಂತ ನಮ್ಗೆ ಆಸೆ.
ಇವರು ಅಮರೇಶ್ ನಾಯ್ಕ
ಅವ್ರಿಗೆ ರೀ ಹಾಕೋದು, ಮತ್ತೆ ಯಾರೇ ಆಗಲಿ ಒಟ್ಟ ಕೆಲಸ ಮಾಡ್ಯಾರ್ರಿ ಅಂದ್ರೆ ಹೇಳ್ಕೊಂಬಷ್ಟು ಮಾಡಿಲ್ರಿ ಅವ್ರು.
ಅವ್ರೇನ್ ಕೆಲಸ ಮಾಡೋರು ಈ ಕಡೆ ರಾಯಚೂರ್ ಕಡೆ? ಹ್ಮ್.
ಕೆಲವು ಜನಕ್ಕೆ ಗೊತ್ತಿಲ್ರಿ, ಅವ್ರು ಭಾಳ ಹೊರಗಡೆ ಗಿರಗಡೆ ಓಡಾಡಲ್ರಿ ಅವ್ರು ಭಾಳ.
ಕೈಗೆ ಸಿಗಲ್ಲ. ಹ್ಮ್ ಹ್ಮ್ ಹ್ಮ್.
ಅದ್ರ ಸಂಬಂಧ ರೀ ನಾವು ಹಿಂದುತ್ವ.
ಇವ್ರು ಕುಮಾರ್ ನಾಯ್ಕ?
ಕುಮಾರ್ ನಾಯಕ್ ಅವ್ರು ಅಷ್ಟು ಗೊತ್ತಿಲ್ರಿ ನಮ್ಗೆ. ಕಾಂಗ್ರೆಸ್ ಪಕ್ಷದವ್ರೇ ಅಲ್ರಿ ನಾವು. ಒಂದ್ ಸೈಡ್ BJP, Hindutva ಪಕ್ಷದವ್ರು ನಾವು.
ಹ್ಮ್ ಹ್ಮ್
ಕಾಂಗ್ರೆಸ್ ಅಂದ್ರೆ ಆಗಿ ಬರಲ್ರಿ ನಮ್ಗೆ.
ಹ್ಮ್
ಹೆಂಗಂದ್ರಿ ಅದು ಕಾಂಗ್ರೆಸ್ ಅಂದ್ರೆ ಅದು ಒಂಥರ ಮುಸ್ಲಿಮ್ಸ್ರ ಪಕ್ಷ ಇದ್ದಂಗೆ ರೀ.
ಹ್ಮ್.
ನಾವು ಹಿಂದುತ್ವ ರೀ, ಹಿಂದುತ್ವ ಪಕ್ಷದವ್ರು ನಾವು. BJP ಏನಿದ್ರು BJP ರೀ. ಮೋದಿ ಬರ್ತಾರ್ರಿ, ಮೂರನೇ ಸಲ ಮೋದಿ ಆರ್ಸಿ ಬರ್ತಾರ್ರಿ. 400 ಸ್ಥಾನಲಿದ್ದ ಹೈಯೆಸ್ಟ್ಲಿದ್ದ ಬರ್ತಾರ್ರಿ. ನಮ್ಗೆ ವಿಶ್ವಾಸ ಐತ್ರಿ ಬರ್ತಾರಂತ. ಯಾರು ನಿಲ್ರಿ, ಒಂದು ಕತ್ತೆ ನಿಂತನು BJP vote ಆಗುತ್ತೆ ರೀ ಇವಾಗ. ಹೆಂಗಂದ್ರ ಅವರೆಲ್ಲ ಅಭಿವೃದ್ಧಿ ಮಾಡ್ಯಾರ್ರಿ. ನಮ್ಗೆ ಯುವಕರಿಗೆಲ್ಲ ಏನೋ ಒಂದು ಮುಂದೆ ಫ್ಯೂಚರ್ ಸಿಗುತ್ತಂತ ಐತ್ರಿ, ಸಿಗ್ಬೋದಂತ ಆಸೆ ಐತ್ರಿ. ಮೋದಿ ಪ್ರಧಾನ ಆಗ್ತಾರ್ರಿ, ಎಷ್ಟೊತ್ತಿದ್ರ ಹಾಗೆ ಆಗ್ತಾರ.
ಸರ್, ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಸೊ ರಾಯಚೂರಲ್ಲಿ ಒಂದ್ ಸ್ವಲ್ಪ ಬಿಜೆಪಿಯಲ್ಲಿ ಕ್ಯಾಂಡಿಡೇಟ್ ಚೇಂಜ್ ಮಾಡಬೇಕು, ಬದಲಾವಣೆ ಮಾಡಬೇಕು ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ಗೆ ಎಷ್ಟು ಏನು ಅವಕಾಶ ಇದೆಯಾ ಸರ್ ಈ ಸಲ?
ಈಗ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಕ್ಯಾಂಡಿಡೇಟ್ನ ಅಭ್ಯರ್ಥಿಯನ್ನ ಬದಲಾವಣೆ ಮಾಡೋದು ಅವ್ರ ಪಕ್ಷಕ್ಕೆ ಬಿಟ್ಟಿರುವಂಥ ವಿಚಾರ, BJPಯಲ್ಲಿ ಅವ್ರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಬಿಜೆಪಿಯಲ್ಲಿ, ಬಿಜೆಪಿ ಪಕ್ಷ.
ಆದರೆ ಕಳೆದ 5 ವರ್ಷದಲ್ಲಿ ಆಗಿರ್ತಕ್ಕಂಥ ಸಂಸದರು ಏನು ಕಾರ್ಯವೈಖರಿ ಕೂಡ ಇದಕ್ಕೆ ಪರೀಕ್ಷೆ ಒಳಪಡ್ತದೆ, ಅದು ನ್ಯಾಚುರಲ್ ಕೂಡ. ಮತ್ತು ಈಗ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ 5 ಗ್ಯಾರಂಟಿಗಳನ್ನು ಚುನಾವಣೆಗೆ ಪೂರ್ವದಲ್ಲಿ ಕೊಟ್ಟಿರುವಂಥ ಭರವಸೆಗಳನ್ನು ಪಾರ್ಲಿಮೆಂಟ್ ಚುನಾವಣೆ ಒಳಗಾಗಿ ನಾವೇನು ಪೂರೈಸಿದ್ದೀವಿ.
ಹ್ಮ್ ಹ್ಮ್.
ಇದರ ಅಡಿಯಲ್ಲಿ ಇವತ್ತು ಚುನಾವಣೆ ನಡೀತದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಇತ್ತೀಚೆಗೆ ಇವತ್ತು ರಾಷ್ಟ್ರೀಯ ಒಂದು ಚಿಂತನೆಗಳ ಮೇಲೆ ಚುನಾವಣೆಗಳು ನಡೀತಾ ಇಲ್ಲ. ಸ್ಥಳೀಯ ಮತ್ತು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೀಗೆ ಅನೇಕ ವಿಷಯಗಳ ಮೇಲೆ ಮತ್ತು ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ಜನಪರ ಕೆಲಸಗಳ ಮೇಲೆ ಇದು ಚುನಾವಣೆ ಆಗ್ತಾ ಇದೆ. ಹಾಗಾಗಿ ಇವತ್ತು 5 ಗ್ಯಾರಂಟಿಗಳು ನಮಗೆ ಶ್ರೀರಕ್ಷೆ ಆಗಿವೆ. ಇವತ್ತು ಬಸ್ಸು ಉಚಿತವಾದಂಥ ಪ್ರಯಾಣ ಇರ್ಬೋದು, ಕರೆಂಟೇ ಇರ್ಬೋದು, ಆಮೇಲೆ ಅಕ್ಕಿ ಕೊಡುವಂಥದ್ದು, ಅದ್ರ ಜೊತೆಲಿ ಹಣ ಕೊಡುವಂಥದ್ದು ಇರ್ಬೋದು, 2000 ರೂಪಾಯಿ ಒಬ್ಬ ಕುಟುಂಬದ ಯಜಮಾನರಿಗೆ ಕೊಡುವಂಥದ್ದು, ಹೀಗೆ ಈ ಒಂದು ಪೂರೈಸಿರುವಂಥ ವಾಗ್ದಾನಗಳ ಅಡಿಯಲ್ಲಿ ಇವತ್ತು ಈ ಚುನಾವಣೆ ನಡೀತಾ ಇದೆ ಅಂತೇಳಿ ವರ್ಕೌಟ್ ಆಗ್ತದೆ.
ಈ ಚುನಾವಣೆಯಲ್ಲಿ ಇದೆಲ್ಲ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ?
ಯಾಕೆ ವರ್ಕೌಟ್ ಆಗ್ತದಂದರೆ, ಈಗ ಅವರು BJPಯವರು ನಾವು ಇಂದ್ರನ ಮಾಡೀವಿ ಅಂತೇಳಿ ಹೇಳ್ತಾರೆ. ಅಂದರೆ ಭಾವನಾತ್ಮಕ ವಿಚಾರಗಳ ಮೇಲೆ ಹೇಳ್ತಾರೆ. ಪದೇ ಪದೇ ಅವರು ಅಯೋಧ್ಯೆಯನ್ನು ತೆಗೆದುಕೊಂಡು ಶ್ರೀರಾಮನ ಟೆಂಪಲ್ ಸ್ಥಾಪನೆ ಬಗ್ಗೆ ಅವ್ರು ಹೇಳ್ತಾರೆ. ಜನಸಾಮಾನ್ಯನಿಗೆ ಅದು ಬಹಳ ಹತ್ತಿರವಾದಂಥ ವಿಷಯ ಅಲ್ಲ. ಕೆಲವರು ಯಾರು ಇವತ್ತು ಆ ವಿಷಯಗಳ ಮೇಲೆ ಮಾತಾಡ್ತಾರೆ. ಅಂಥವ್ರಿಗೆ ಆ ಮೂಲದಿಂದ, ಆ ಭಾವನಾತ್ಮಕ ಮೂಲದಿಂದ ಬಂದವರಿಗೆ ಅದು ವಿಷಯ ಪರಿಗಣನೆ ಆಗ್ತದೆ. ಆದರೆ ಇವತ್ತು ಕೂಲಿ ಕಾರ್ಮಿಕರು ಮತ್ತು ಏನು ಬಡ ಜನರು, ಹಿಂದುಳಿದವರು, SC ST ಜನ, ಇವ್ರಿಗೆಲ್ಲರಿಗೂ ಕೂಡ ನಮ್ಗೇನು ಸಿಕ್ಕಿದೆ ಅನ್ನೋದು ಭಾಳ ಮುಖ್ಯ. ಈ ಸರ್ಕಾರದ ಸೌಲಭ್ಯ ಏನು ಸಿಕ್ಕದೆ ಅನ್ನೋದು ಮುಖ್ಯ. ಅದಕ್ಕಾಗಿ ತುಲನಾತ್ಮಕವಾಗಿ ಇವತ್ತು ಈ ಸಲದ ಚುನಾವಣೆಯಲ್ಲಿ ಮತದಾನ ಆಗ್ತದೆ ಮತ್ತು ಬಹುಶಃ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಅದರ ಪರಿಣಾಮ ಹೆಚ್ಚು ಅನುಕೂಲಕರವಾಗಿ ಖಂಡಿತವಾಗಿ ಕಾಂಗ್ರೆಸ್ ಗೆಲ್ತದೆ.
ರಾಯಚೂರಲ್ಲಿ ಹೆಂಗಿರುತ್ತೆ ಸರ್ ಇಂಪ್ಯಾಕ್ಟ್?
ಯಾಕಂದರೆ ನಮ್ಮ ಅಭ್ಯರ್ಥಿಯಾದಂಥ ಕುಮಾರ್ ನಾಯ್ಕ ಅವರು ಇಲ್ಲಿ ಅವರು ಕೈಕೊಂಡಿರುವಂಥ ಜನಪರವಾದಂಥ ನಿಲುವುಗಳು ಮತ್ತು ಜನರ ಜೊತೆ ಅವರ ಒಡನಾಟ ಭಾಳ ಮುಖ್ಯವಾಗಿ. ನಾವೆಲ್ಲ ಕಡೆ ಬೇರೆ ಬೇರೆ ಕಡೆ ಹೋದಾಗ ನಮ್ಗೆ ಹೇಳ್ತಾ ಇರ್ತಾರೆ, ಕುಮಾರ್ ನಾಯ್ಕ ಅವರು ಜಿಲ್ಲಾಧಿಕಾರಿಗಳಾಗಿದ್ದಾಗ ಜನರನ್ನು ಭಾಳ ಹತ್ತಿರದಿಂದ ನೋಡ್ತಿದ್ರು, ಜನರ ಸಮಸ್ಯೆಗಳನ್ನ ಆಲಿಸ್ತಿದ್ರು. ಆ ಕಾರಣಕ್ಕಾಗಿ ಹೆಚ್ಚು ಇಲ್ಲಿ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ BJP ಅಭ್ಯರ್ಥಿಗಿಂತ, ಈಗ ಪ್ರಸಕ್ತ ಘೋಷಿಸಿದಂಥ ಅಭ್ಯರ್ಥಿಗಿಂತ ನಮ್ಮ ಅಭ್ಯರ್ಥಿಗೆ ಹೆಚ್ಚು ಗೆಲುವಿಗೆ ಪೂರಕವಾದಂಥ ಅಂಶಗಳಿವೆ.
ಅಂದ್ರೆ ನಿಮ್ಮ ಸರ್ಕಾರದ ಗ್ಯಾರಂಟಿನ ಮೋದಿ ಗ್ಯಾರಂಟಿ ವೈಪೌಟ್ ಮಾಡುತ್ತೆ ಅನ್ನೋದು ಒಂದು ಡಿಸ್ಕಷನ್ ಸರ್ ಇಲ್ಲಿ ರಾಯಚೂರಲ್ಲಿ.
ಮೋದಿ ಗ್ಯಾರಂಟಿನ ಮೊದಲು ಕಾಂಗ್ರೆಸ್ ಗ್ಯಾರಂಟಿನ ಹೀಯಾಳಿಸಿರುವಂಥ ಪ್ರಧಾನಮಂತ್ರಿ, ಯಾವುದೇ ಒಂದು ವಿಷಯಗಳಿಗೆ ಪ್ರತಿಕ್ರಿಯೆ ನೀಡಿದಂಥ ಪ್ರಧಾನಮಂತ್ರಿ ಯಾವತ್ತೂ ಇವತ್ತು ನಾವೇನು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಡುವ ಮೂಲಕ ಅಧಿಕಾರಕ್ಕೆ ಬಂದ ನಂತರ ಅವರು ತಮ್ಮ ಗ್ಯಾರಂಟಿಯನ್ನು ಘೋಷಿಸುವ ಮೂಲಕ ಪಲಾಯನವಾದಂಥ ಸಿದ್ಧಾಂತವನ್ನು ಅನುಸರಿಸ್ತಿದ್ದಾರೆ. ಹಾಗಾಗಿ ಅವರ ಗ್ಯಾರಂಟಿ ಇಲ್ಲಿ ಉಪಯುಕ್ತವಾಗಿ ಕಾಣ ಇಲ್ಲ, ನಮ್ಮ ಗ್ಯಾರಂಟಿ ಅವ್ರಿಗೆ ಹತ್ತಿರದಿಂದ ಇದೆ, ಆಕರ್ಷಿತವಾಗಿದೆ. ಆ ಕಾರಣಕ್ಕೆ ಅದರ ಮೇಲೆ ಚುನಾವಣೆ ಆಗ್ತದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.